ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿ ಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿ ಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ. ಬೆಂಕಿಯಾಗಿ ಅಭಿಷೇಕಿಸಿ, ಅಗ್ನಿ ಜ್ವಾಲೆಯಾಗಿ ಅಭಿಷೇಕಿಸಿ, ಬಿರುಗಾಳಿಯಾಗಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ. ಬೆಂಕಿಯಾಗಿ ಇಳಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. ಸೀನಾಯಿ ಬೆಟ್ಟದಲ್ಲಿ ಒಂದು ಜ್ವಾಲೆಯನ ಕಾಣುವೆ, ಇಸ್ರಾಯೇಲಿನ್ ದೇವನೇ ಆ ಜ್ವಾಲೆ ನನ್ನಲ್ಲುರಿಯಲಯ್ಯ. ಸೀನಾಯಿ ಬೆಟ್ಟದಲ್ಲಿ ಒಂದು ಜ್ವಾಲೆಯನ ಕಾಣುವೆ, ಇಸ್ರಾಯೇಲಿನ್ ದೇವನೇ ಆ ಜ್ವಾಲೆ ನನ್ನಲ್ಲುರಿಯಲಯ್ಯ. ಬೆಂಕಿಯಾಗಿ ಅಭಿಷೇಕಿಸಿ, ಅಗ್ನಿ ಜ್ವಾಲೆಯಾಗಿ ಅಭಿಷೇಕಿಸಿ, ಬಿರುಗಾಳಿಯಾಗಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ ನಲವತ್ತೈದನೇ ಅಧ್ಯಾಯ ವಚನ ಒಂದು ಮತ್ತು ಎರಡು. ಈ ದಿನ ವಿಶೇಷವಾದದ್ದು ಕೋರೇಶನ ಅಭಿಷೇಕ. ಕೋರೇಶನಿಗೆ ದೇವರು ಕೊಟ್ಟಂತ ಅಭಿಷೇಕ ಒಂದು ವಿಶೇಷವಾದ ಅಭಿಷೇಕ. ಆ ಅಭಿಷೇಕದ ಕುರಿತು ನಾವು ಧ್ಯಾನಿಸುವಾಗ ಅಂಥ ಒಂದು ಅಭಿಷೇಕ ನಮ್ಮ ಮೇಲೂ ಸುರಿಸಲ್ಪಡುವಂತೆ ಈ ಜೀವಸ್ವರದ ಮುಂಜಾನೆಯಲ್ಲಿ ನಾವು ಪ್ರಾರ್ಥಿಸೋಣ. ಪ್ರವಾದಿ ಯೆಶಾಯನ ಗ್ರಂಥ ನಲವತ್ತೈದನೇ ಅಧ್ಯಾಯ ವಚನ ಒಂದು ಮತ್ತು ಎರಡು. ಇಂತೆಂದರು ಸರ್ವೇಶ್ವರ ತಾನು ಅಭಿಷೇಕಿಸಿದ ಕೋರೇಶನಿಗೆ. ಕೋರೇಶನ ಮೇಲೆ ದೇವರ ಒಂದು ವಿಶೇಷವಾದ ಅಭಿಷೇಕವನ್ನ ದೇವರು ಸುರಿಸುತ್ತಾರೆ. ಆಕ್ಚುಲಿ ಈ ಕೋರೇಶ ಅನ್ನುವನು ಸೈರಸ್ ಅಥವಾ ಪರ್ಷಿಯಾ ರಾಜ್ಯದ ಒಬ್ಬ ರಾಜನಾಗಿದ್ದ. ಈತ ಇಸ್ರಾಯೇಲ್ ವಂಶಕ್ಕೆ ಸೇರಿದವನಲ್ಲ.
ಯಹೂದ್ಯ ಕುಲದವನಲ್ಲ, ಅನ್ಯ ಜನನಾಗಿದ್ದ, ಅನ್ಯ ಅನ್ಯ ಜನವಾಗಿದ್ದ ಕೋರೇಶನನ್ನು ಸಹ ದೇವರು ಇಲ್ಲಿ ಅಭಿಷೇಕ ಮಾಡುವುದನ್ನ ನಾವು ನೋಡುತ್ತೇವೆ. ಯಾತಕ್ಕಾಗಿ ಕೋರೇಶ ದೇವರ ಅಭಿಷೇಕವನ್ನ ಪಡೆದುಕೊಂಡ ಎಂಬುದನ್ನ ನಾವು ಕಾಣ್ ನೋಡೋಣ. ರಾಷ್ಟ್ರಗಳನ್ನು ನೀ ಸದೆಬಡಿಯುವಂತೆ, ರಾಜ ಮಹಾರಾಜರನ್ನು ನಿಶಸ್ತ್ರನನ್ನಾಗಿ ಮಾಡುವಂತೆ, ಮುಚ್ಚಲಾಗದ ಹಾಗೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆಯುವಂತೆ ನಾನಿನ್ನ ಕೈ ಹಿಡಿದು ನಡೆಸುವೆನು ಮುಂದೆ. Praise the Lord. ಅದ್ಭುತಕರವಾದ ಅಭಿಷೇಕ ಕೋರೇಶನ ಮೇಲೆ ದೇವರು ಕೊಟ್ಟದ್ದು. ನೀನು ರಾಷ್ಟ್ರಗಳನ್ನ ಸದೆಬಡಿಯುವಂತೆ, ಸರ್ವಾಯುಧ ಭರಿತರಾದ ರಾಜ ಮಹಾರಾಜರುಗಳನ್ನ ನಿರಾಯುಧರನ್ನಾಗಿ ನೀನು ಮಾಡಿ ಅವರನ್ನ ಸೋಲಿಸುವಂತೆ, ಎಲ್ಲ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆಯುವಂತೆ ನಿನ್ನ ಕೈ ಹಿಡಿದು ನಿನ್ನ ಮುಂದೆ ನಾನೇ ನಡೆದು ಹೋಗುವೆನು. ಅದ್ಭುತಕರವಾದದ್ದು. ದೇವರೇ ಸರ್ವೇಶ್ವರನಾದ ಸೈನ್ಯಗಳ ಕರ್ತರಾದ ಪ್ರಭು ಆತನ ಮುಂದೆ ನಡೆಯುವಾಗ ಆತನ ಮೇಲಿದ್ದ ಅಭಿಷೇಕ ಎಂಥದ್ದೆಂದು ನಮಗೆ ಗೊತ್ತಾಗುತ್ತದೆ. ಇನ್ನು ಮುಂದಿನ ವಚನ ನೋಡುವ. ನಿನ್ನ ಮುಂದೆ ಸಾಗುವೆನು ನಾನು, ಸಮ ಮಾಡುವೆನು ಬೆಟ್ಟ ಗುಡ್ಡಗಳನ್ನು, ಒಡೆದು ಹಾಕುವೆನು ಕಂಚಿನ ಕದಗಳನ್ನು, ಮುರಿದು ಬಿಡುವೆನು ಕಬ್ಬಿಣದ ಅಗುಳಿಗಳನ್ನು. ಹೆಸರಿಡಿದು ನಿನ್ನ ಕರೆಯುವ ಸರ್ವೇಶ್ವರ ನಾನು, ಕೊಡುವೆ ನಾ ನಿನಗೆ ಕತ್ತಲಲ್ಲಿ ಬಚ್ಚಿಟ್ಟ ಭಂಡಾರಗಳನ್ನು. ಕತ್ತಲು ಅಂದರೆ ಸೈತಾನ, ಸೈತಾನನ ಆಳ್ವಿಕೆಯಲ್ಲಿರುವ, ಸೈತಾನನು ವಶಪಡಿಸಿಕೊಂಡಿರುವ ದೇವರ ಮಕ್ಕಳು ಅನುಭವಿಸಬೇಕಾಗಿರುವ ಆಶೀರ್ವಾದಗಳನ್ನ. ಕಳ್ಳನು ಬರುವುದು ಕಳ್ಳತನ ಮಾಡಲು. ಕತ್ತಲಲ್ಲಿ ಬಚ್ಚಿಟ್ಟ ನಿಧಿ ಅಂದರೆ ಏನರ್ಥ? ಕತ್ತಲು ಸೈತಾನನಿಗೆ ಸಂಬಂಧಪಟ್ಟದ್ದು, ಸೈತಾನನ ಆಳ್ವಿಕೆಗೆ ಸಂಬಂಧಪಟ್ಟದ್ದು. ಸೈತಾನನ ವಶದಲ್ಲಿರುವ ನಿಧಿ ನಿಕ್ಷೇಪಗಳನ್ನ ನಾನು ನಿನಗೆ ಬರಮಾಡುವೆನು. ಗುಪ್ತ ಸ್ಥಳಗಳಲ್ಲಿ ಮರೆಮಾಡಿರುವ ನಿಧಿ ನಿಕ್ಷೇಪಗಳನ್ನು ಈ ಪರಿ ಅರಿತುಕೊಳ್ಳುವೆ ನೀನು, ನಾನೇ ಇಸ್ರಾಯೇಲರ ದೇವರೆಂಬುದನ್ನು, ಇಸ್ರಾಯೇಲರ ದೇವರು ನಾನೇ ಎಂಬುದನ್ನು ಇಡೀ ಜನಾಂಗ ಅರಿತುಕೊಳ್ಳುವಂತೆ ನಾನು ನಿನ್ನನ್ನ ಅಭಿಷೇಕ ಮಾಡುತ್ತಿದ್ದೇನೆ. ಈ ಕೋರೇಶನಿಗೆ ಕೊಟ್ಟ ನೋಡಿ, ಪವಿತ್ರ ಗ್ರಂಥದಲ್ಲಿ ಅನೇಕ ಜನರ ಮೇಲೆ, ವಿಶೇಷವಾಗಿ ಹಳೆಯ ಒಡಂಬಡಿಕೆಯಲ್ಲಿ ನಾನಾ ವಿಧವಾದ ಅಭಿಷೇಕ, ಅಭಿಷೇಕದಲ್ಲಿ ಹಂತಗಳಿದೆ, ಅಭಿಷೇಕದಲ್ಲಿ ವೈವಿಧ್ಯತೆಗಳಿದೆ, ಅಭಿಷೇಕದಲ್ಲಿ ವಿಭಿನ್ನತೆಗಳಿದೆ. ಸೊ ಕೋರೇಶನ ಮೇಲೆ ಕೊಟ್ಟಂತ ಒಂದು ಅಭಿಷೇಕ ರಾಷ್ಟ್ರಗಳನ್ನ ಸದೆಬಡಿದು ರಾಜ ಮಹಾರಾಜರನ್ನ ನಿರ್ಾಯುಧರನ್ನಾಗಿ ಮಾಡಿ ಅವರನ್ನ ಸೋಲಿಸಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವ ಅಭಿಷೇಕ ಒಂದು. ಎರಡನೆಯದಾಗಿ ಕತ್ತಲಲ್ಲಿ ಬಚ್ಚಿಟ್ಟ ನಿಧಿ ನಿಕ್ಷೇಪಗಳನ್ನ, ಗುಪ್ತವಾದ ಸ್ಥಳಗಳಲ್ಲಿ ಮರೆಯಾಗಿರುವ ಭಂಡಾರಗಳನ್ನ ನಾನು ನಿನಗೆ ಕೊಡುತ್ತೇನೆ. ಇದು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ದೇವರ ವಾಕ್ಯ ಯಾವಾಗ್ಲೂ ಇಹಲೋಕ ಪರಲೋಕಕ್ಕೆ ಹೋಲಿಕೆ ಮಾಡುವಂಥದ್ದು. ಇಹಲೋಕದ ಸಕಲ ಆಶೀರ್ವಾದಗಳನ್ನ ನಾನು ನಿನಗೆ ಕೊಡುತ್ತೇನೆ ಎಂಬುದಾಗಿ. ನಾನು ಈ ವಾಕ್ಯವನ್ನು ಓದುವಾಗ ಒಂದು ಆಶ್ಚರ್ಯಪಟ್ಟೆ. ಮುಂದಿನ ವಚನದಲ್ಲಿ ನಾವು ನೋಡ್ತೇವೆ, ನನ್ನ ಅರಿವೇ ಇಲ್ಲದ ನಿನ್ನನ್ನು, ನನ್ನ ಕುರಿತು ಅರಿವೇ ಇಲ್ಲದ ನಿನ್ನನ್ನು ಹೆಸರಿಡಿದು ಕರೆದಿರುವೆ ನಾನು, ನಿನ್ನನ್ನು ಬಿರುದಿತ್ತು ಸನ್ಮಾನಿಸಿರುವೆ. ಆ ಮನುಷ್ಯನಿಗೆ ಸರ್ವೇಶ್ವರ ದೇವರ ಬಗ್ಗೆ ಅರಿವೇ ಇಲ್ಲದಿದ್ದರು ದೇವರೇ ಆತನನ್ನ ಕರೆದು ಇಂಥ ಅಭಿಷೇಕ ಕೊಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಎಂದು ನಾನು ಪವಿತ್ರ ಗ್ರಂಥವನ್ನ ಓದುವಾಗ ನನಗೆ ಸಿಕ್ಕಂತ ಉತ್ತರ ಅದ್ಭುತಕರವಾದ ಉತ್ತರ. ಇಂದು ಯಾರಿಗೆಲ್ಲ ಈ ಕೋರೇಶನ ಅಭಿಷೇಕ ಬೇಕು? ಕತ್ತಲಲ್ಲಿ ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿರುವ ನಿಧಿ ನಿಕ್ಷೇಪಗಳು, ಭಂಡಾರಗಳನ್ನ ನಾನು ನಿನಗೆ ಕೊಡುತ್ತೇನೆ, ನಿನ್ನ ಕೈ ಹಿಡಿದು ಮುಂದೆ ಸಾಗುತ್ತೇನೆ ಎಂಬುದಾಗಿ. ಇದಕ್ಕೆ ಕಾರಣ ಏನು? ಕೋರೇಶನ ಮೇಲೆ ದೇವರು ಇಂಥ ಅತಿಶಯವಾದ ಆಶೀರ್ವಾದವನ್ನ ಸುರಿಸಲು ಕಾರಣವೇನು ಎಂದು ನಾವು ನೋಡೋದಾದರೆ, ಅದೇ ಅಧ್ಯಾಯದಲ್ಲಿ ಪ್ರವಾದಿ ಯೆಶಾಯನ ಗ್ರಂಥ ನಲವತ್ನಾಲ್ಕನೇ ಅಧ್ಯಾಯ ವಚನ ಹದಿನೆಂಟನೇ ವಚನದಲ್ಲಿ ಇಪ್ಪತ್ತ ಎಂಟನೇ ವಚನದಲ್ಲಿ ಬಹಳ ಅದ್ಭುತಕರವಾಗಿ ದೇವರು ನುಡಿಯುತ್ತಾರೆ. ಪ್ರವಾದಿ ಯೆಶಾಯನ ಗ್ರಂಥ ನಲವತ್ತ ನಾಲ್ಕನೇ ಅಧ್ಯಾಯ ವಚನ ಇಪ್ಪತ್ತೆಂಟು, ಕೋರೇಶನಿಗೆ ಇಂತೆನ್ನುವೆನು ನಾನು, ನನ್ನ ಮಂದೆ ಕಾಯುವವನು ನೀನು. Praise the Lord. ಕೋರೇಶನ ಕುರಿತು ದೇವರೇನ್ ಹೇಳ್ತಾರೆ? ಕೋರೇಶ್, ನೀನು ಯಾರು ಗೊತ್ತಾ? ನನ್ನ ಮಂದೆಯನ್ನು ಕಾಯುವವನು. ಮಂದೆಯನ್ನು ಕಾಯುವವನು ಯಾರು? ಕುರಿಗಾಹಿ, ಕುರುಬ. ನನ್ನ ಕುರಿಗಳನ್ನ ಮೇಯಿಸುವ ಕುರುಬನಾಗಿ ನಾನು ನಿನ್ನನ್ನು ಮಾರ್ಪಡಿಸುತ್ತೇನೆ. ನನ್ನ ಮಂದೆ ಕಾಯುವವನು ನೀನು, ನನ್ನ ಇಷ್ಟಾರ್ಥವನ್ನು ನೆರವೇರಿಸುವವನು ನೀನು. ಪುನಃ ನಿರ್ಮಾಣವಾಗುವೆ ಎನ್ನುವೆ ಜೆರುಸಲೇಮಿಗೆ ನೀನು, ಪುನಃ ನಿನಗೆ ಅಸ್ತಿವಾರ ಹಾಕಿಸುವೆ ಎನ್ನುವೆ ಆ ದೇವಾಲಯಕ್ಕೆ ನೀನು. ಅದ್ಭುತಕರವಾದ ಮಾತು. ಕೋರೇಶನ ಕುರಿತು ದೇವರ ಯೋಜನೆ ಇದಾಗಿತ್ತು. ಕೋರೇಶನೇ, ನೀನು ಅನ್ಯ ಮತಸ್ಥನಾಗಿದ್ದರೂ ಸಹ ನನ್ನ ಅರಿವೇ ಇಲ್ಲದ ನಿನ್ನನ್ನು ಹೆಸರಿಡಿದು ಕರೆದು ನಿನ್ನ ಮೇಲೆ ಇಂಥ ಒಂದು ಅಭಿಷೇಕವನ್ನು ಅನುಗ್ರಹಿಸುತ್ತಿದ್ದೇನೆ, ನೀನು ಅಭಿಷಕ್ತನಾಗಿ ಜೀವಿಸುವೆ. ಇದಕ್ಕೆ ಕಾರಣ ನೀನು ನನ್ನ ಮಂದೆ ಕಾಯುವ ಕುರುಬನಾಗಿ ಮಾರ್ಪಾಡಾಗುವೆ. ನೀನು ಜೆರುಸಲೇಂ ನಗರವನ್ನ, ಜೆರುಸಲೇಂ ದೇವಾಲಯವನ್ನ ಮತ್ತೆ ಕಟ್ಟಿ ಎಬ್ಬಿಸುವೆ. ಆದ ಕಾರಣ ರಾಜ ಮಹಾರಾಜರನ್ನ ಸದೆಬಡಿದು ರಾಷ್ಟ್ರಗಳನ್ನ ವಶಪಡಿಸಿಕೊಂಡು ಮರೆಯಾಗಿರುವ ನಿಧಿ ನಿಕ್ಷೇಪ ಭಂಡಾರಗಳು, ಆಸ್ತಿ ಪಾಸ್ತಿ ನಿಧಿಯನ್ನ ನಿನಗೆ ಕೊಡುವೆನು. ಯಾಕೆ ಕೊಡ್ತಾ ಇದ್ದಾರೆ ದೇವರು? ದೇವರಿಗೆ ಗೊತ್ತು, ಇವನು ನನ್ನ ಮಂದೆಯನ್ನು ಕಾಯುತ್ತಾನೆ, ನನ್ನ ಜನರನ್ನು ಮೇಯಿಸುತ್ತಾನೆ, ಈತನು ಮತ್ತೆ ಜೆರುಸಲೇಂ ನಗರವನ್ನ ಪುನಃ ನಿರ್ಮಿಸುತ್ತಾನೆ, ಜೆರುಸಲೇಂ ದೇವಾಲಯವನ್ನ ಕಟ್ಟುತ್ತಾನೆ ಎಂಬುದಾಗಿ. ಇಂದು ನಾವು ದೇವರ ರಾಜ್ಯಕ್ಕಾಗಿ, ದೇವರ ಸೇವೆಗಾಗಿ, ಯೇಸುವಿಗಾಗಿ ಜೀವಿಸುವ ಮನಸ್ಸು ಮಾಡಿದರೆ, ಯೇಸುವಿನ ಮಂದೆಯನ್ನ ಕಾಯುವ, ಯೇಸುವಿನ ಶುಶ್ರೂಷೆ ಮಾಡುವ ಜವಾಬ್ದಾರಿಯಲ್ಲಿ ನಾವು ಭಾಗಿಗಳಾದರೆ ಇಂಥ ಒಂದು ಅಭಿಷೇಕ ದೇವರು ನಮ್ಮ ಮೇಲೆ ಯಥೇಚ್ಛವಾಗಿ ಸುರಿಸಲಿದ್ದಾರೆ. ಕೋರೇಶನ ಕುರಿತು ಮತ್ತೊಂದು ಅದ್ಭುತಕರವಾದ ವಚನ ಪವಿತ್ರಾತ್ಮರು ಪ್ರಕಟ ಮಾಡಿದ್ದು ಎರಡು ಪೂರ್ವಕಾಲ ಇತಿಹಾಸ ಮೂವತ್ತಾರನೇ ಅಧ್ಯಾಯ ವಚನ ಇಪ್ಪತ್ತ ಮೂರು. ಪರ್ಷಿಯಾದ ರಾಜ ಸೈರಸ್ ಎಂಬ ನನ್ನ ಮಾತಿಗೆ ಕಿವಿಗೊಡಿ. ಪರ್ಷಿಯಾದ ರಾಜ ಸೈರಸ್ ಅಥವಾ ಕೋರೇಶನು, ಓಕೆ, ಪರ್ಷಿಯಾದ ರಾಜ ಸೈರಸ್ ಎಂಬ ನನ್ನ ಮಾತಿಗೆ ಕಿವಿಗೊಡಿ. ಪರಲೋಕ ದೇವರಾದ ಸರ್ವೇಶ್ವರ ನನಗೆ ಭೂಲೋಕದ ಎಲ್ಲ ರಾಜ್ಯಗಳನ್ನ ಒಪ್ಪಿಸಿದ್ದಾರೆ. ಪ್ರಾಪಂಚಿಕವಾಗಿ ಅವನು ಭೂಲೋಕದ ಎಲ್ಲ ರಾಜ್ಯಗಳನ್ನ ವಶಪಡಿಸಿಕೊಂಡನು. ಇವತ್ತು ನಾವು ಆತ್ಮಿಕವಾಗಿ ಎಲ್ಲ ರಾಜ್ಯಗಳು ಯೇಸುವಿಗೆ ಸ್ವಂತವಾಗಬೇಕು ಎಂಬ ದಾಹ ನಮ್ಮಲ್ಲಿದ್ದರೆ ಕೋರೇಶನ ಅಭಿಷೇಕವನ್ನು ಇಂದು ದೇವರು ನಮ್ಮೊಬ್ಬೊಬ್ಬರ ಮೇಲೆ ಸುರಿಸಲು ಸಿದ್ಧರಾಗಿದ್ದಾರೆ. ಪರಲೋಕ ದೇವರಾದ ಸರ್ವೇಶ್ವರ ನನಗೆ ಭೂಲೋಕದ ಎಲ್ಲ ರಾಜ್ಯಗಳನ್ನು ಒಪ್ಪಿಸಿದ್ದಾರೆ. ತಮಗಾಗಿ ಜುದೇಯ ನಾಡಿನ ಜೆರುಸಲೇಮಿನಲ್ಲಿ ಆಲಯವನ್ನು ಕಟ್ಟಬೇಕೆಂದು ಆಜ್ಞಾಪಿಸಿದ್ದಾರೆ. ನಿಮ್ಮಲ್ಲಿ ಯಾರು ಅವರ ಪ್ರಜೆಗಳಾಗಿರುತ್ತಾರೋ ಅವರು ಸ್ವಂತ ನಾಡಿಗೆ ಹೋಗಬಹುದು, ಅವರ ದೇವರಾದ ಸರ್ವೇಶ್ವರ ಅವರೊಂದಿಗೆ ಇರುತ್ತಾರೆ ಎಂದು ಪ್ರಕಟಿಸಿದನು. ಅದ್ಭುತಕರವಾದ ಅರಸ ಸೈರಸ್ ಅಥವಾ ಕೋರೇಶನು. ಇಂದು ಕೋರೇಶನು ಬ್ಯಾಬಿಲೋನ್ ನಗರದಲ್ಲಿ ದಾಸತ್ವದಲ್ಲಿದ್ದ ಆ ಬ್ಯಾಬಿಲೋನ್ ನಗರವನ್ನ ವಶಪಡಿಸಿಕೊಂಡಾಗ ಅಲ್ಲಿದ್ದ ಇಸ್ರಾಯೇಲರಿಗೆ ಸ್ವಾತಂತ್ರ್ಯವನ್ನ ಕೊಡುತ್ತಾನೆ. ನಿಮ್ಮ ದೇವರನ್ನ ನೀವು ಆರಾಧಿಸಬಹುದು, ಜೆರುಸಲೇಂ ದೇವಾಲಯವನ್ನ ಕಟ್ಟಿ ಎಬ್ಬಿಸಬಹುದು. ಅವರ ದೇವರ ಮಂದೆಯನ್ನು ಕಾಯುವ ಒಳ್ಳೆ ಕುರಿಗಾಹಿಯಾಗಿ ಮಾರ್ಪಾಡಾದ ಕಾರಣ ಭೂಲೋಕದ ಸಕಲ ರಾಜ್ಯಗಳನ್ನ ವಶಪಡಿಸಿಕೊಳ್ಳಲು, ಶತ್ರುಗಳನ್ನ ಸದೆಬಡಿಯುವ ಅಧಿಕಾರ, ಸೈತಾನನ ವಶದಲ್ಲಿರುವ ಕತ್ತಲಲ್ಲಿ ಬಚ್ಚಿಟ್ಟ ನಿಧಿ ನಿಕ್ಷೇಪಗಳು, ಭಂಡಾರಗಳನ್ನು ಅವರಿಗೆ ಅನುಗ್ರಹಿಸಿ ದೇವರ ಹೃದಯದ ಮೆಚ್ಚುಗೆ, ದೇವರ ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸುವ ವ್ಯಕ್ತಿಯಾಗಿ ಅಭಿಷೇಕವನ್ನ ಪಡೆದುಕೊಂಡಿರುತ್ತಾನೆ. ಇಂದು ನಾವು ಸಹ ಮನಸ್ಸು ಮಾಡೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಮೇಲೆ ಕೋರೇಶನಿಗೆ ಕೊಟ್ಟಂತ ಒಂದು ಅಭಿಷೇಕ, ಇಗೋ ನಾನೇ ನಿನ್ನ ಕೈ ಹಿಡಿದು ನಿನ್ನ ಮುಂದಕ್ಕೆ ಹೋಗುವೆನು, ರಾಷ್ಟ್ರಗಳನ್ನು ಸದೆಬಡಿದು ರಾಜ ಮಹಾರಾಜರನ್ನ ನಿರಾಯುಧನನ್ನಾಗಿ ಮಾಡಿ ನಿನ್ನ ಶತ್ರುಗಳನ್ನು ನಾನು ಸಂಹರಿಸಿ ನಿನ್ನ ಕೈ ಹಿಡಿದು ಮುಂದೆ ನಡೆಸುವೆನು, ಬಾಗಿಲು ಹೆಬ್ಬಾಗಿಲುಗಳನ್ನ ತೆರೆಯುವೆನು, ಬಚ್ಚಿಟ್ಟ ನಿಧಿ ನಿಕ್ಷೇಪಗಳನ್ನು, ಕತ್ತಲಲ್ಲಿ ಮರೆಯಾಗಿರುವ ಭಂಡಾರಗಳನ್ನ ನಿಮಗೆ ಅನುಗ್ರಹಿಸುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ಮೊದಲು ದೇವರ ರಾಜ್ಯಕ್ಕಾಗಿ, ಅವರ ಸೇವೆಗಾಗಿ ತವಕ ಪಡೀರಿ, ಅವರ ನೀತಿಗಾಗಿ ತವಕ ಪಡೀರಿ, ಉಳಿದುದೆಲ್ಲವೂ ಸೇರಿಸಿ ಕೂಡಿಸಿ ಕೊಡಲಾಗುವುದು ಎಂಬಂತೆ ಇಗೋ ದೇವ, ನಿಮ್ಮ ಮಂದೆಯನ್ನು ಕಾಯಲು, ನಿಮ್ಮ ಮಂದೆಯನ್ನು ಸತ್ಯದ ಜ್ಞಾನದಲ್ಲಿ ಮುನ್ನಡೆಸಲು, ಧರ್ಮಸಭೆಯ ಅಭಿವೃದ್ಧಿಗಾಗಿ, ಒಂದೊಂದು ಕುಟುಂಬಗಳ ಆ ಆಶೀರ್ವಾದಕ್ಕಾಗಿ ನಮ್ಮೊಬ್ಬೊಬ್ಬರನ್ನ ಮತ್ತೊಬ್ಬ ಯೇಸುವಾಗಿ ಕೋರೇಶನ ಅಭಿಷೇಕವನ್ನು ನಮಗೆ ಅನುಗ್ರಹಿಸಿರಿ. ಅಂದು ಬಿದ್ದು ಹೋದ ಜೆರುಸಲೇಂ ದೇವಾಲಯವನ್ನು ಕಟ್ಟಲು ಕೋರೇಶನು ಮನಸ್ಸು ಮಾಡಿ ಅಭಿಷೇಕವನ್ನು ಪಡೆದುಕೊಂಡ ರೀತಿಯಲ್ಲಿ ಇಂದು ಬಿದ್ದು ಹೋಗಿರುವ ಒಂದೊಂದು ದೇವರ ಆಲಯವಾಗಿರುವ ನಮ್ಮ ದೇಹವೆಂಬ ದೇವಾಲಯ ರೋಗದಲ್ಲಿ, ಸೈತಾನನ ವಶದಲ್ಲಿ, ಪಾಪದ ಬಂಧನದಲ್ಲಿ, ದುರಭ್ಯಾಸ ದುಶ್ಚಟಗಳಲ್ಲಿ ಸಿಲುಕಿ ಹಾಕಿಕೊಂಡಿರುವ ಆತ್ಮಗಳನ್ನು ಬಿಡುಗಡೆ ಮಾಡಲು, ಕರ್ನಾಟಕ ರಾಜ್ಯ ಯೇಸುವಿಗೆ ಸ್ವಂತವಾಗಲು, ಅದಕ್ಕಾಗಿ ಪ್ರಾರ್ಥಿಸಲು, ಅದಕ್ಕಾಗಿ ದುಡಿಯಲು, ತನು ಮನ ಧನ ದೇವರ ರಾಜ್ಯಕ್ಕಾಗಿ ಸಮರ್ಪಿಸಲು ನಮ್ಮೊಬ್ಬೊಬ್ಬರನ್ನು ಕೋರೇಶನ ಅದ್ಭುತಕರವಾದ ಅಭಿಷೇಕದಿಂದ ನಮ್ಮನ್ನು ಅಭಿಷೇಕಿಸಿ ನಿಮ್ಮ ರಾಜ್ಯಕ್ಕಾಗಿ ಶಕ್ತಿಯುತ ಸಾಧನವಾಗಿ ಉಪಯೋಗಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.